AKASHVANI Madikeri. Chinnaraloka.
ಸ್ಫೂರ್ತಿ ಪ್ರತಿಭೆಗಳ ಅನಾವರಣ. ಪ್ರೀತಿಯ ಮಕ್ಕಳೇ, ಇಂದು ತಿಂಗಳ ಮೂರನೇ ಭಾನುವಾರ. ತಿಂಗಳ ಮೂರನೇ ಭಾನುವಾರ ಯಾವ ಕಾರ್ಯಕ್ರಮ ಮರ್ತ್ಬಿಟ್ಟಿದ್ದೀರಾ? ಇಲ್ಲ ಅಲ್ಲ? ಸ್ಫೂರ್ತಿ ಪ್ರತಿಭೆಗಳ ಅನಾವರಣ. ಇಂದು ನಮ್ಮ ಮಡಿಕೇರಿ ಆಕಾಶವಾಣಿಗೆ ಒಂದು ಪ್ರತಿಭೆ ಬಂದಿದೆ. ಯಾರು, ಯಾವ ಊರು, ಏನು ಸಾಧನೆ ಎಲ್ಲವನ್ನ ಕೇಳೋಣ ಅಲ್ವಾ? ಹಲೋ ಪುಟ್ಟ,
Hello ma'am.
ನಿಮ್ಮ ಹೆಸರು?
ನನ್ನ ಹೆಸರು ಭಾಷಿತಾ KD.
ಯಾವ ಊರು?
ನಾನು ಪೊನ್ನಂಪೇಟೆಯ ಕೋಟೂರಿನವಳು.
ಏನು ವಿದ್ಯಾಭ್ಯಾಸ ಮಾಡ್ತಾ ಇರೋದು?
ನಾನು ಪ್ರಸ್ತುತವಾಗಿ ಹಳ್ಳಿಗಟ್ಟುವಿನ CIPUC ಕಾಲೇಜಿನಲ್ಲಿ ನನ್ನ ಮೊದಲನೇ ವರ್ಷದ PUC ವ್ಯಾಸಂಗ ಮಾಡುತ್ತಿದ್ದೇನೆ.
ಈಗ ಹೇಳಿ, ನಿಮ್ಮ 10ನೇ ತರಗತಿಯಲ್ಲಿ ಏನು ಅಂಕಗಳನ್ನು ಪಡೆದಿದ್ದೀರಿ?
ನಾನು 10ನೇ ತರಗತಿಯಲ್ಲಿ 625ಕ್ಕೆ 624 ಅಂಕಗಳನ್ನು ಪಡೆದಿದ್ದೇನೆ.
ವೆರಿ ಗುಡ್, ಕಂಗ್ರ್ಯಾಚುಲೇಷನ್ ನಿಮಗೆ.
Thank you ma'am.
ಒಂದು ಉತ್ತಮ ಸಾಧನೆ ಅನ್ನೋದಕ್ಕಿಂತ ಅತ್ಯುತ್ತಮ ಸಾಧನೆ ಅಂತ ಹೇಳ್ಬೋದು. ಇನ್ನು ಒಂದು ಅಂಕ ಬಂದಿಲ್ಲ, ಏನು ಅನ್ನಿಸ್ತು?
ಹೌದು, ಮೊದಲಿಗೆ ಖುಷಿ ಅನಿಸ್ತು ಇಷ್ಟು ಮಾರ್ಕ್ಸ್ ಬಂದಿದೆ ಅಂತ, ಆದರೆ ಸ್ವಲ್ಪ ಬೇಜಾರಾಯಿತು.
625ಕ್ಕೆ 624 ಪಡೆದಿದ್ದೀರಿ. ಒಂದು ಅಂಕಕ್ಕೆ ನೀವು ಸ್ವಲ್ಪ ಬೇಸರ ಆಯಿತು ಅಂತ ಹೇಳ್ತಾ ಇದ್ದೀರಾ.
ಹೌದು ಮ್ಯಾಮ್.
ಆದರೆ ಅನುತ್ತೀರ್ಣ ಆದಂತಹ ವಿದ್ಯಾರ್ಥಿಗಳಿಗೆ ಏನು ಅನ್ನಿಸ್ಬಹುದು?
ಅವ್ರಿಗೂ ಕೂಡ ಬೇಸರ ಆಗಿರಬಹುದು, ಆದರೆ ಅವರು ಕೂಡ ಮೊದಲಿಂದ ಪರಿಶ್ರಮ ಪಟ್ಟಿದ್ರೆ ಈಗ ಉತ್ತೀರ್ಣ ಆಗ್ಬೋದಿತ್ತು. ಹಾಗಾಗಿ ಇನ್ನೂ ಸಮಯ ಇದೆ ಅವರಿಗೆ, ಹಾಗಾಗಿ ಮುಂದೆ ಪರೀಕ್ಷೆ ಬರಲು ಅವರು ಮುನ್ನೋಡಬೇಕು.
ಅಂದರೆ ಬೇಸರ ಅಂದರೆ ಎಂಥ ಬೇಸರ ಗೊತ್ತಾ? ನನಗೆ ಬದುಕೇ ಬೇಡಪ್ಪ ಅನ್ನೋ ಹಾಗೆ ನಿರ್ಧಾರವನ್ನು ಕೈಗೊಂಡ್ಬಿಡ್ತಾರೆ.
ಹೌದು,
ಅಂಥವ್ರಿಗೇನು ಹೇಳ್ತೀರಿ?
ಅವರು ತಮ್ಮ ಮೇಲೆ ನಂಬಿಕೆಯನ್ನು ಇಟ್ಕೊಳ್ಬೇಕು. ಇನ್ನು ಮುಂದೆ ಎಕ್ಸಾಮ್ಗಳಿದೆ, ಅದನ್ನು ಎದುರಿಸಲು ಅವರು ಧೈರ್ಯವಾಗಿ ಈಗಲಿಂದಲೇ ಪರಿಶ್ರಮವನ್ನು ಪಡಬೇಕು.
ಮತ್ತೆ ಮತ್ತೆ ಪ್ರಯತ್ನ ಪಡಲಿ ಅಂತ ಹೇಳ್ತೀರಲ್ಲ.
ಹೌದು,
ನಿಮ್ಮ ಪರಿಶ್ರಮ ಹೇಗಿತ್ತು?
ನಮ್ಮ ಟೀಚರ್ಸ್ಗಳು, ಪೋಷಕರು ಎಲ್ಲ ತುಂಬ ಸಪೋರ್ಟ್ ಮಾಡ್ತಾಯಿದ್ರು.
ಅಲ್ಲ, ಅವರು ಸಪೋರ್ಟ್ ಮಾಡ್ತಾರೆ, ಆದರೆ ನಾನು ವಿದ್ಯಾರ್ಥಿನಿಯಾಗಿ ನನ್ನ ಮನಸ್ಸನ್ನು ಹೇಗೆ ಇಟ್ಕೊಳ್ಬೇಕು?
ಅವತ್ತಿನ ಪಾಠವನ್ನು ಅವತ್ತೇ ಓದ್ಕೊಳ್ತಾ ಇದ್ದೆ. ಕಾನ್ಸೆಪ್ಟ್ ಏನಿದೆ ಅದನ್ನು ಅರ್ಥ ಮಾಡ್ಕೊಳ್ಬೇಕು, ಯಾವುದನ್ನು ಕಂಠಪಾಠ ಮಾಡ್ಕೊಳ್ಬಾರ್ದು. ಹಾಗೆ ಟೀಚರ್ಸ್ ಏನು ಹೇಳ್ಕೊಡ್ತಾರೆ ಅದನ್ನು ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಬೇಕು.
ಹಾಗೆ ನಮ್ಮ ಮೇಲೆ ನಂಬಿಕೆ ಇಟ್ಟು ಓದ್ತಾ ಇರಬೇಕು.
ಹೇಗಿರಬೇಕು ಜೀವನ ಶೈಲಿ?
ಜೀವನ ಶೈಲಿ ಡಿಸಿಪ್ಲೈನ್ಡ್ ಆಗಿರಬೇಕು. ಇವತ್ತು ಓದಿ ನಾಳೆ ಓದಲ್ಲ ಹಾಗೆ ಇರಬಾರ್ದು. ಅಂದಿನ ಪಾಠವನ್ನು ಅವತ್ತೇ ಓದುತ್ತಾ ಟೈಮ್ಗೆ ಬಂದಾಗ ರಿವಿಷನ್ ಆಗ್ತಾ ಇರಬೇಕು. ಪರೀಕ್ಷೆ ಬಂದಾಗ ಮಾತ್ರ ಓದೋದಲ್ಲ, ಯಾವತ್ತೂ ಓದ್ತಾ ಯಾವಾಗಲೂ ರಿವಿಷನ್ ಆಗ್ತಾನೆ ಇರಬೇಕು.
ಒಂದು ಉತ್ತಮ ಸಲಹೆಯನ್ನು ಕೊಟ್ಟಿದ್ದೀರಾ. ನಿಮ್ಮ ಹವ್ಯಾಸಗಳು ಏನು?
ನನಗೆ ಹಾಡೋದ್ರಲ್ಲಿ ಆಸಕ್ತಿ ಇದೆ, ಹಾಗಾಗಿ ಸಂಗೀತ ಕ್ಲಾಸ್ಗಳಿಗೆ ಹೋಗ್ತಾ ಇದ್ದೇನೆ. ಜೊತೆಗೆ
ನಿಮ್ಮ ಗುರುಗಳ ಹೆಸರೇನು?
ನಮ್ಮ ಗುರುಗಳು ಪುತ್ತೂರಿನ ದಿವ್ಯಾ ಮೇಡಮ್ ಅಂತ. ಪುಸ್ತಕ ಓದುವುದು, ಚಿತ್ರಕಲೆ, ಇವೆಲ್ಲ ನನ್ನ ಹವ್ಯಾಸಗಳು.
ಈಗ ಸಂಗೀತ ಅಂತ ಹೇಳಿದ್ರಿ.
ಹೌದು.
ಯಾವ ವರ್ಷದಿಂದ ನೀವು ಅಭ್ಯಾಸ ಮಾಡಬೇಕು ಅಂತ ಕ್ಲಾಸಿಗೆ ಸೇರ್ಕೊಂಡ್ರಿ?
ನಾನು 7ನೇ ತರಗತಿಯಲ್ಲಿರುವಾಗ ಸಂಗೀತ ಕ್ಲಾಸ್ ಶುರು ಮಾಡಿದೆ.
ಅಲ್ಲಿ ತನಕ
ಅಂದರೆ ಮನೆಯಿಂದ ಕ್ಲಾಸಿಗೆ ಹೋಗೋದು ಕಷ್ಟ ಆಗ್ತಿತ್ತು. 7th ಸ್ಟ್ಯಾಂಡರ್ಡಲ್ಲಿರುವಾಗ ಆನ್ಲೈನ್ ಕ್ಲಾಸ್ ಅಂತ ಶುರು ಆಯಿತು. ಅದಕ್ಕಾಗಿ ಆನ್ಲೈನಲ್ಲಿ ನಾನು ಮ್ಯೂಸಿಕ್ ಕಲಿತಾ ಇದ್ದೀನಿ.
ಈಗ ಎಲ್ಲಿ ತನಕ ಕಲ್ತಿದ್ದೀರಿ?
ಲಾಸ್ಟ್ ಇಯರ್ ನಂದು ಜೂನಿಯರ್ ಎಕ್ಸಾಮ್ ಮುಗಿದಿದೆ, ಈಗ ಸೀನಿಯರ್ ಘಟ್ಟದಲ್ಲಿದ್ದೇನೆ.
ಏನು ಪರ್ಸೆಂಟೇಜ್ ಬಂತು?
ಜೂನಿಯರಲ್ಲಿ 78%.
78. ಈಗ ಸೀನಿಯರ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಿ. ಈಗ ಒಂದು ಹಾಡನ್ನು ಹೇಳ್ಬೋದಾ?
ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ ಕಮಲಿನಿ ಕರ ಮುಗಿವೆ ಬಾಮಾ, ಪೂಜೆಯ ಸ್ವೀಕರಿಸು ದಯ ಮಾಡಿಸಮ್ಮ, ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ.
ಹೇಗೆ ಅಭ್ಯಾಸ ಮಾಡ್ತೀರಿ?
ವಾರಕ್ಕೆ 2 ದಿನ ಕ್ಲಾಸ್ ಇರ್ತದೆ. ಶಾಲೆಯಿಂದ ಬಂದ ಮೇಲೆ ಕ್ಲಾಸ್ ತಗೊಳ್ತಾರೆ 5:30 ಗಂಟೆಗೆಲ್ಲ. ಆಮೇಲೆ ಪ್ರಾಕ್ಟೀಸ್ ಮಾಡ್ತಾ ಇರ್ತೀವಿ.
ನಿಮ್ಮ ಮನೇಲಿ ಯಾರೆಲ್ಲ ಇದ್ದೀರಾ?
ನಮ್ಮ ಮನೇಲಿ ನಮ್ಮ ಅಪ್ಪ ಅಮ್ಮ, ಅಜ್ಜ ಅಜ್ಜಿ, ತಮ್ಮ ಇದ್ದಾನೆ.
ತಮ್ಮ ಏನು ಮಾಡ್ತಾನೆ?
ತಮ್ಮ ಈಗ 5ನೇ ತರಗತಿ.
ಅವನು ಹೇಗೆ ಪ್ರೋತ್ಸಾಹ ಕೊಡ್ತಾನೆ ಅಕ್ಕ ಓದಬೇಕು ಅಂತ?
ಅವನು
ಗಲಾಟೆ ಮಾಡಲ್ಲ ಕಣೇ ಅಂತಾನ?
ಹಾಗೇನಿಲ್ಲ,
ಗಲಾಟೆ ಮಾಡ್ಕೊಳ್ತೀರಾ?
ಕೆಲವೊಮ್ಮೆ.
ಅವನ ಹೆಸರೇನು?
ಅವನ ಹೆಸರು ನಿಶ್ವಿನ್.
ಅಪ್ಪ ಅಮ್ಮ ಏನು ಮಾಡ್ತಾರೆ ಕೆಲಸ?
ನನ್ನಪ್ಪ ದೇವಯ್ಯ ಕೆ ಅವರು ಗೋಣಿಕೊಪ್ಪಲಿನ ಕಾವೇರಿ ಪಾಲಿಟೆಕ್ನಿಕ್ನಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟಿನ HOD ಆಗಿದ್ದಾರೆ. ಹಾಗೂ ನನ್ನ ತಾಯಿ ಕಾವೇರಮ್ಮ MN ಅಂತ, ಅವರು ಅಪ್ಪಚ್ಚಕವಿ ವಿದ್ಯಾಲಯ ಪೊನ್ನಂಪೇಟೆಯಲ್ಲಿ ಸಹ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ.
ಈಗ ಅಮ್ಮ ಶಿಕ್ಷಕಿ, ಅಪ್ಪನೂ ಕೂಡ ಅದೇ ಇಲಾಖೆನಲ್ಲಿ ಇದ್ದಾರೆ. ಹೇಗೆ ಪ್ರೋತ್ಸಾಹ ಕೊಡ್ತಾ ಇದ್ರು?
ಯಾವ ರೀತಿಯ ಗೊಂದಲಗಳಿಲ್ಲದ ಹಾಗೆ ನೋಡ್ಕೊಳ್ತಾ ಇದ್ರು. ಏನೆಲ್ಲ ಸಿದ್ಧತೆಗಳಾಗಬೇಕು ಅದನ್ನೆಲ್ಲ ಮೊದಲಿಂದನೇ ಮಾಡ್ಕೊಳ್ತಾ ಬರ್ತಿದ್ರು.
ಏನು ಕಿವಿ ಮಾತುಗಳನ್ನು ಹೇಳ್ತಾ ಇದ್ರು?
ಟೆನ್ಷನ್ ಮಾಡಬಾರ್ದು, ಸಮಾಧಾನದಿಂದ ಓದ್ತಾ ಇರಬೇಕು, ಏನಿದೆ ಅದನ್ನು ಟೀಚರ್ಸ್ ಜೊತೆ ಕ್ಲಾರಿಫೈ ಮಾಡ್ಕೊಳ್ಬೇಕು, ಯಾವುದೇ ರೀತಿಯ ಗೊಂದಲಗಳನ್ನು ಕೊನೆಯವರೆಗೆ ಇಟ್ಕೊಳ್ಬಾರ್ದು, ಹಾಗೆಲ್ಲ ಪ್ರೋತ್ಸಾಹ ನೀಡ್ತಿದ್ರು.
ಅಂದರೆ ಮನಸ್ಸನ್ನು ಸಮಾಧಾನವಾಗಿ ಇಟ್ಕೊಳ್ಬೇಕು, ವಿಷಯವನ್ನು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಬೇಕು, ಅಂದರೆ ಮನಸ್ಸಲ್ಲಿ ಗೊಂದಲ ಇರಬಾರ್ದು ಅಂತ ಹೇಳ್ತಾ ಇದ್ರು.
ಹೌದು ಹೌದು.
ಇನ್ನು 1ನೇ ತರಗತಿಯಲ್ಲಿ ಏನೆಲ್ಲ ಕಲ್ತ್ರಿ ಅನ್ನೋದು ನೆನಪಿದೆಯಾ?
ಒಂದನೇ ತರಗತಿಯಲ್ಲಿ ಮುಖ್ಯವಾಗಿ ಲಯನ್ಸ್ ವಿದ್ಯಾಸಂಸ್ಥೆ, ಅದು ಗೋಣಿಕೊಪ್ಪಲಿನ ಕೈಕೇರಿಯಲ್ಲಿ.
ಎಲ್ಲಿ ಓದಿದ್ದು? ಹ್ಞೂ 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 ನೆನಪಿದೆಯಾ ನಿಮ್ಮ ಟೀಚರ್ ಬಗ್ಗೆ, ನಿಮ್ಮ ಸ್ನೇಹಿತರ ಬಗ್ಗೆ, ಶಾಲೆಯ ಬಗ್ಗೆ, ಕಲಿತ ಪಾಠದ ಬಗ್ಗೆ?
ಹೌದು ಮ್ಯಾಮ್. ಒಂದನೇ ತರಗತಿ ಶಾಲೆ ಪ್ರಾರಂಭವಾಗುವ ಮೊದಲ ಹಂತ. ಅಲ್ಲಿ ನಮಗೆ ಎಲ್ಲ ಬೇಸಿಕ್ಸ್ ಕಲಿತಿದ್ವಿ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಹೇಗೆ ಪಾಠ ಓದಬೇಕು, ಹೇಗೆ ಕನ್ನಡ ಅಕ್ಷರಗಳನ್ನು ಜೋಡಿಸಿ ಓದಬೇಕು, ಗಣಿತಕ್ಕೆ ಬಂದಾಗ ಮಗ್ಗಿ, ಹಾಗೆ ಸರಳವಾದ ಅಭ್ಯಾಸವನ್ನು ಮಾಡ್ತಿದ್ವಿ.
ಹ್ಞೂ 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 ನಿಮ್ಮ ಸ್ನೇಹಿತರ ಬಗ್ಗೆ ನೆನಪಿದೆಯಾ?
ಆಗ ನನ್ನ ಸ್ನೇಹಿತರು ರಿಶ್ವಿ ಅಂತ ಇದ್ಲು, ಅವಳು ಈಗಲೂ ನನ್ನ ಜೊತೆ ಓದ್ತಾ ಇದ್ದಾಳೆ.
ಹ್ಞೂ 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 1ನೇ ತರಗತಿಯಿಂದ ಓದ್ಕೊಂಡು ಬಂದಿದ್ದೀರಿ.
ಹೌದು.
ಹೇಗೆ ಹೋಗ್ತಾ ಇದ್ರಿ ಮನೆಯಿಂದ? ಮನೆ ಎಲ್ಲಿತ್ತು?
ಮನೆ ಸ್ವಲ್ಪ ದೂರ ಇತ್ತು ಶಾಲೆಯಿಂದ, ಆದರೆ ಶಾಲೆ ಬಸ್ಗಳಿತ್ತು.
ಹ್ಞೂ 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 ಆದರೂ ದೂರ ಹೋಗಿ ಓದುವಂಥದ್ದು ಸ್ವಲ್ಪ ಕಷ್ಟ ಅಲ್ವಾ, ಪ್ರಯಾಣ ಮಾಡೋದು?
ಇಲ್ಲ ಮ್ಯಾಮ್, ಅಷ್ಟೇನೂ ತಡ ಆಗ್ತಿರ್ಲಿಲ್ಲ.
ಹ್ಞೂ ಅಲ್ಲ, ಪುಟ್ಟ ಪುಟ್ಟ ಮಕ್ಕಳೆಲ್ಲ ಈಗ ಬೆಳಿಗ್ಗೆನೆ ಎದ್ದು ರೆಡಿಯಾಗಿ ಬಸ್ ಹತ್ತಾರೆ, ಅವ್ರಿಗೆ ನಿದ್ದೆ ಬರುತ್ತೆ.
ಬೆಳಿಗ್ಗೆ. ಹೌದು.
ಹಾಂ, ಅಪ್ಪ ಅಮ್ಮನ ಬಿಟ್ಟು ಹೋಗ್ಬೇಕಲ್ಲಪ್ಪ ಇಷ್ಟು ದೂರ ಅಂತ ಅಳ್ತಾರೆ. ನೀವು ಏನಾದರೂ ಆ ಥರ ಹತ್ತಿದ ನೆನಪಿದೆಯಾ?
ನಾನು LKGಯಲ್ಲಿರುವಾಗ ಹತ್ತಿದ್ದೆ ಒಮ್ಮೆ, ಆಮೇಲೆ ಅಷ್ಟೊಂದು ಹತ್ತಿಲ್ಲ.
ಹ್ಞೂ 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 ಆಮೇಲೆ ಅಮ್ಮ ಇಳಿಸ್ಕೊಂಡ್ರಾ ಬಸ್ಸಿಂದ?
ಇಲ್ಲ ಮ್ಯಾಮ್, ನಾವು ಜೊತೇಲಿ ಹೋಗ್ತಿದ್ವಿ.
ಹ್ಞೂ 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 ಹ್ಞೂ
ನಾನು LKGಯಲ್ಲಿರುವಾಗ ಅಪ್ಪ, ಅಮ್ಮ ಮತ್ತು ನಾನು. ಆಗ ಶಾಲೆಗೆ ಬಿಡುವಾಗ ಅಳ್ತಾ ಇದ್ದೆ.
ಹ್ಞೂ ಹ್ಞೂ ಇವತ್ತಿಗೂ ಕೂಡ ಅಳ್ತಾರೆ ಮಕ್ಕಳು, ನೋಡಿದ್ದೀರಾ?
ಹೌದು.
ಹ್ಞೂ ಅಳೋದು ಯಾಕೆ ಅಂತ ಗೊತ್ತಾ?
ಅಂದರೆ ಎಷ್ಟೋ ದಿನ ಮನೇಲಿರ್ತಾರೆ, ಸಡನ್ನಾಗಿ ಶಾಲೆಗೆ ಹೋಗಬೇಕಾಗ್ತದೆ.
ಹ್ಞೂ
ಅವರಿಗೂ ಕೂಡ ಮನಸ್ಸಿನಲ್ಲಿ ಒಂದು ದುಃಖ ಇರ್ತದೆ, ನಮ್ಮನ್ನು ಬಿಟ್ಟು ಹೋಗ್ಬಿಡ್ಬೋದು ಇವರು ಅಂತ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಸ್ವಲ್ಪ ಬೇಸರದಿಂದ ಮಕ್ಕಳು ಅಳ್ತಾರೆ.
ಅಳ್ತಾರೆ. ಈ ರೀತಿ ಅರ್ಥ ಮಾಡ್ಕೊಂಡಿದ್ದೀರಿ. ಇನ್ನು ನಿಮ್ಮ ಹವ್ಯಾಸಗಳ ಬಗ್ಗೆ ಹೇಳ್ತಾ ಇದ್ರಿ, ಸಂಗೀತ ಕಲಿತೀನಿ ಅಂತ, ಮತ್ತು ಚಿತ್ರಕಲೆನೂ ಕೂಡ ನಾನು ಬರೀತೀನಿ ಅಂತ ಹೇಳಿದ್ರಿ.
ಹೌದು.
ಏನೆಲ್ಲ ಚಿತ್ರಗಳನ್ನು ರಚಿಸಬೇಕು ಅಂತ ನಿಮ್ಮ ಮನಸ್ಸು ಮಾರ್ಗದರ್ಶನ ಕೊಡುತ್ತೆ?
ಚಿತ್ರಕಲೆ ಅಂದರೆ ಮಂಡಾಲ ಆರ್ಟ್ ಅಂತ ಇರ್ತದೆ, ಅದು ಮಾಡೋದು ನನಗೆ ತುಂಬ ಇಷ್ಟ.
ಹ್ಞೂ ಹ್ಞೂ ಏನೇನು ರಚಿಸಿದ್ದೀರಿ?
ಅದರಲ್ಲಿ ಡಿಸೈನ್ ಮಾಡ್ತಾ ಹೋಗ್ತೀವಿ, ಅದು ನಮ್ಮ ಬಟ್ಟೆಗಳಲ್ಲಿ ಕೂಡ ಉಪಯೋಗವಾಗ್ತದೆ, ಎಂಬ್ರಾಯ್ಡ್ರಿ ವರ್ಕ್ ಹಾಗೆ.
ಹ್ಞೂ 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 ಇಲ್ಲಿ ತರಗತಿಗೆ ಏನಾದರೂ ಹಾಜರಾಗ್ತೀರಾ?
ಇಲ್ಲ, ನಾವು ಶಾಲೆಯಲ್ಲಿರುವಾಗ ನಮಗೆ ಕಲಿಸ್ಕೊಡ್ತಾ ಇದ್ರು.
ಕಲಿಸ್ಕೊಟ್ಟಿದ್ರು. ಇವತ್ತಿಗೂ ನೀವು ಅಭ್ಯಾಸ ಮಾಡ್ತೀರಿ?
ಕೆಲವೊಮ್ಮೆ ಸಮಯ ಇರುವಾಗ ಅಭ್ಯಾಸ ಮಾಡ್ತಾ ಇರ್ತೀನಿ.
ಈಗ ನೇಚರ್ ಬಗ್ಗೆ ಏನು ಹೇಳ್ತೀರಿ?
ಪ್ರಕೃತಿ ಬಗ್ಗೆ ಹೇಳೋದಾದರೆ ಸೀನರಿ ಇರ್ಬೋದು, ಸನ್ಸೆಟ್ ಇರ್ಬೋದು, ಸನ್ರೈಸ್ ಇರ್ಬೋದು, ಹಾಗೆ ಪ್ರಕೃತಿಯಲ್ಲಿ ಒಂದು ಹೂ ಇರ್ಬೋದು, ಹಕ್ಕಿ ಇರ್ಬೋದು, ಅವುಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಹೇಗೆ ನಾವು ಚಿತ್ರೀಕರಿಸಬಹುದು ಎನ್ನುವುದನ್ನು ನಮಗೆ ಡಿಸೈನ್ಗಳ ರೀತಿಯಲ್ಲಿ ಹೇಳ್ಕೊಡ್ತಾ ಇದ್ರು.
ನೀವು ಎಲ್ಲಿ ವೀಕ್ಷಣೆ ಮಾಡ್ತೀರಿ? ಅವರೇನೋ ಹೇಳ್ಕೊಡ್ತಾರೆ ಡಿಸೈನ್ಗಳಲ್ಲಿ ಈ ರೀತಿ ಮಾಡಬೇಕು ಅಂತ, ಆದರೆ ನೋಡಿರ್ಬೇಕಲ್ವಾ?
ಅವ್ರು
ಈಗ ಒಂದು ಪಾರಿವಾಳ ಅಂದರೆ ನೀವು ನೋಡಿರ್ಬೇಕು. ನೀವು ಎಲ್ಲಿ ವೀಕ್ಷಣೆ ಮಾಡ್ತೀರಿ? ಶಾಲೆ ಆಯಿತು, ಮನೆ ಆಯಿತು, ಇವೆರಡೇ ಇದ್ದರೆ ಹೊರಗಡೆ ನೋಡೋದೇ ಇಲ್ವಲ್ಲ?
ನಮ್ಮ ಮನೆ ಹತ್ರ ಎಲ್ಲ ಹಕ್ಕಿಗಳು ಬರ್ತಾ ಇರ್ತವೆ. ನಮ್ಮ ಮನೆಯಲ್ಲಿ ಕೂಡ ಹೂತೋಟ ಇದೆ, ಅಲ್ಲಿ ಕೂಡ ತುಂಬಾ ಪಕ್ಷಿಗಳು, ಹೂಗಳೆಲ್ಲ ಇರ್ತದೆ. ಹಾಗೆ ಅದನ್ನೆಲ್ಲ ನೋಡ್ತಾ ಕಲಿಬಹುದು.
ಯಾವ ಸಮಯದಲ್ಲಿ?
ಶಾಲೆಗೆ ಹೋಗುವಾಗ ಮುಂಜಾನೆ ಅಥವಾ ಶಾಲೆಯಿಂದ ಬಂದ ಮೇಲೆ, ಸಾಯಂಕಾಲದ ಸಮಯದಲ್ಲಿ, ಬಿಡುವಿನ ಸಮಯದಲ್ಲಿ ಎಲ್ಲ ನೋಡ್ಕೊಳ್ಬೋದು.
ನೀವಲ್ಲೆಲ್ಲ ನೋಡ್ತೀರಿ, ಖುಷಿಯಾಗುತ್ತೆ.
ಹೌದು.
ನಿಜವಾಗಿ ಅಲ್ಲ. ಈಗ ಅಮ್ಮ ಅಪ್ಪ ಇಬ್ಬರೂ ಕೂಡ ಹೊರಗಡೆ ಹೋಗ್ತಾರೆ, ನೀವು ಹೇಗೆ ಕಾಲ ಕಳೀತಾ ಇದ್ರಿ, ನೀವು ಮತ್ತೆ ನಿಮ್ಮ ತಮ್ಮ?
ನಮ್ಮ ಮನೇಲಿ ಅಜ್ಜ ಅಜ್ಜಿ ಕೂಡ ಇದ್ದಾರೆ, ಅವ್ರ ಜೊತೆ ಕೂಡ ಕಾಲ ಕಳ್ತಿದ್ದೆ.
ಅವ್ರ ಹೆಸರೇನು?
ನನ್ನ ಅಜ್ಜ ಅಣ್ಣಯ್ಯ ಕೆ ಅಂತ, ಅವರು ರಿಟೈರ್ಡ್ ಹೆಡ್ ಮಾಸ್ಟರ್, ಹಾಗೂ ಅಜ್ಜಿ ಲೀಲಾ, ಅವರು ಕೂಡ ರಿಟೈರ್ಡ್ ಟೀಚರ್ ಆಗಿದ್ರು.
ಅಂದ್ರೆ ಶಿಕ್ಷಕರ ಕುಟುಂಬ.
ಹೌದು.
ನೀವೇನಾಗಬೇಕು ಅಂತ ಅನ್ಕೊಂಡಿದ್ದೀರಿ?
ನಾನು ಮುಂದೆ ಓದಿ IAS officer ಆಗ್ಬೇಕಂತ ಅನಿಸ್ತಿದೆ.
ಅಜ್ಜ ಏನು ಹೇಳ್ತಾರೆ?
ಅವರು ಕೂಡ ಅದೇ ಹೇಳ್ತಾರೆ, ಸೈಂಟಿಸ್ಟ್ ಆಗ್ಬೇಕಂತ ಹೇಳ್ತಾರೆ.
ನಿಮ್ಮ ಮನಸ್ಸು?
ನನಗೂ ಕೂಡ ಸೈಂಟಿಸ್ಟ್ ಆಗಬೇಕು, ನಾನು ಮುಂದೆ ನಿರ್ಧಾರ ತಗೊಂಡು ಕೊನೆಗೆ IAS officer.
ಸಮಾಧಾನವಾಗಿ ನಿಮ್ಮ ತಂದೆ ಹೇಳಿರೋ ಹಾಗೆ ಅಲ್ವಾ? ಅಜ್ಜಿ ಏನು ಹೇಳ್ತಾರೆ?
ಅವರು ಏನು ಇಷ್ಟ ಬರ್ತದೆ ಅದನ್ನ ಮಾಡು ಅಂತ ಹೇಳ್ತಾರೆ.
ಪಾಠಗಳನ್ನು ಯಾರು ಹೇಳ್ಕೊಡ್ತಾ ಇದ್ರು?
ಪಾಠಗಳನ್ನ ಅಮ್ಮ ಅಪ್ಪ ಎಲ್ಲರೂ ಹೇಳ್ಕೊಡ್ತಾ ಇದ್ರು.
ಈಗ ಅಜ್ಜ ಹೇಳ್ಕೊಡ್ತಾ ಇದ್ರಾ?
ನಾವು ಚಿಕ್ಕವರಿದ್ದಾಗ ಹೇಳ್ಕೊಡ್ತಾ ಇದ್ರು.
ಕತೆಗಳನ್ನು ಹೇಳ್ಕೊಡ್ತಾ ಇದ್ರಾ?
ಅಜ್ಜಿ ಹೇಳ್ಕೊಡ್ತಾ
ನೆನಪಿದೆಯಾ ಯಾವ್ದಾದ್ರು ಕತೆ?
ಹೌದು.
ನೆನಪಿಸ್ಕೊಳ್ಳಿ.
ಪುಣ್ಯಕೋಟಿಯ ಕತೆ. ಆ ಕಥೆಯನ್ನ ಹೇಳ್ಕೊಡ್ತಾ ಇದ್ರು.
ಹೇಗೆ ಹೇಳ್ಕೊಡ್ತಾ ಇದ್ರು? ಅದು ಹಾಡಲ್ವಾ?
ಅದು ಹಾಡು, ಆದ್ರೆ ರಾತ್ರಿ ವೇಳೆ ಮಲಗುವಾಗ ಹಾಗೇನೆ ಕಥೆ ರೂಪದಲ್ಲಿ ಹೇಳ್ಕೊಡ್ತಾ ಇದ್ರು. ಆ ಕಥೆಯನ್ನು ಅದೇ ಹಸು ಹೇಗೆ ತನ್ನ ಮಗುವನ್ನು ಪ್ರೀತಿಸ್ತಿತ್ತು, ಹುಲಿ ಬಂದಾಗ ಮಗುವಿಗಾಗಿ ಹಾಲು ಕೊಡಲು ಹೋಗಿ ನಾನು ಪುನಃ ಬರುವೆ ಅಂತ ಹೇಳ್ತಿತ್ತು, ಅದನ್ನೇ ವಿಶ್ಲೇಷಿಸಿ ನಮಗೆ ಕಥೆಯ ರೂಪದಲ್ಲಿ
ಇವತ್ತೇನು ಹೇಳ್ತೀರಿ ಅದ್ರ ಬಗ್ಗೆ?
ಸ್ಫೂರ್ತಿ ಪ್ರತಿಭೆಗಳ ಅನಾವರಣ.
ಸ್ವಲ್ಪ ದೊಡ್ಡವರಾಗಿದ್ದೀರಿ. ಚಿಕ್ಕವರಿದ್ದಾಗ ಅಜ್ಜಿ ಕಥೆಯನ್ನು ಹೇಳ್ತಾ ಇದ್ರು. ಈಗ ನೀವು ಅರ್ಥ ಮಾಡ್ಕೊಂಡಿದ್ದೀರಿ. ಇವತ್ತು ಏನು ಅನಿಸುತ್ತೆ ನಿಮಗೆ?
ಆ ಕಥೆಯ ರೂಪದಲ್ಲಿ ನಾವು ಮನುಷ್ಯರು ಕೂಡ ಅದೇ ರೀತಿ ಬದುಕಲು ಪ್ರಯತ್ನಿಸಬೇಕು. ಇವತ್ತು ನಮ್ಮ ಜೀವನ ಶೈಲಿ ಬದಲಾಗಿದೆ.
ಹ್ಞೂ
ಕೆಲಸ, ಮನೆಯವರ ಜೊತೆ ಇರಲು ಸಮಯ ಇರಲ್ಲ.
ಹ್ಞೂ
ಆದ್ದರಿಂದ ನಾವು ಕೂಡ ನಮಗೆ ನಮ್ಮವರಿಗೆ ಸಮಯವನ್ನು ಮೀಸಲಿಟ್ಟು ನಮ್ಮ ಕೆಲಸವನ್ನು ಸ್ವಲ್ಪ ಅಂದರೆ ಅದರಿಂದ ಬಿಡುವನ್ನು ತೆಗೆದುಕೊಳ್ಳಲು ಪ್ರಯತ್ನಿಸಬೇಕು.
ಹ್ಞೂ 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 ಜೀವನ ಅಂದರೆ ಗೊತ್ತಾ ನಿಮಗೆ? ಅರ್ಥ ಆಗುತ್ತಾ?
ಸ್ವಲ್ಪ ಈಗಿನ
ನಿಮಗೇನು ಅರ್ಥ ಆಗಿದೆ ಹೇಳ್ಬೋದಾ? ವಿದ್ಯಾರ್ಥಿ ಜೀವನ ಅಂದರೆ ಏನು?
ವಿದ್ಯಾರ್ಥಿ ಜೀವನ ಅಂದರೆ ಶಾಲೆಗೆ ಹೋಗೋದು ಕೇವಲ ಕಲಿಯೋದು ಆಗಬಾರ್ದು, ಸರ್ವತೋಮುಖವಾಗಿ ನಿಮ್ಮ ಬೆಳವಣಿಗೆ ಆಗಬೇಕು.
ಹ್ಞೂ ಹ್ಞೂ
ಅದು ಸ್ಪೋರ್ಟ್ಸ್ ಇರಲಿ, ಹಾಗೆ ಇತರ ಚಟುವಟಿಕೆಗಳಲ್ಲಿ ಭಾಗವಹಿಸುತ್ತಾ ನಾವು ಸರ್ವತೋಮುಖ ಅಭಿವೃದ್ಧಿಗೆ ನಾವು ಮುಂದೆ ಹೋಗಬೇಕು.
ಹ್ಞೂ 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 ಅಂದರೆ ಜನರಲ್ ನಾಲೆಡ್ಜ್ ಬೇಕು ಅಂತೀರಾ?
ಹೌದು.
ನೀವು ಹೇಗೆ ಜನರಲ್ ನಾಲೆಡ್ಜನ್ನು ಪಡ್ಕೊಳ್ತೀರಾ?
ನಾವು ಶಾಲೆಯಲ್ಲಿ ನಮಗೆ GK classes ಅಂತ ಇರ್ತದೆ, ಹಾಗೆ ಪುಸ್ತಕಗಳನ್ನು ಓದಬೇಕು.
ಹ್ಞೂ
ದೂರದರ್ಶನದಲ್ಲಿ ಕೂಡ ಬರ್ತದೆ, ಹಾಗೆ ನಿಮ್ಮ ರೇಡಿಯೋದಲ್ಲಿ ಕೂಡ ಕೆಲವೊಮ್ಮೆ ಕ್ವಿಸ್ ಕಾರ್ಯಕ್ರಮಗಳು ನಡೀತಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ನಮ್ಮ ಜನರಲ್ ನಾಲೆಜನ್ನು ನಾವು ಹೆಚ್ಚಿಸ್ಕೊಳ್ಬೋದು.
ರೇಡಿಯೋ ಕೇಳ್ತೀರಾ?
ಹೌದು.
ಏನೆಲ್ಲ ಕಾರ್ಯಕ್ರಮಗಳು ನೆನಪಿದೆ ನಿಮಗೆ?
ಸಾಯಂಕಾಲ ನಡೆಯುತ್ತದೆ ಯುವವಾಣಿ ಅಂತ.
ಹ್ಞೂ ಹ್ಞೂ
ಹಾಗೂ ಬೆಳಗ್ಗೆ ನಾವು ಏಳುವಾಗ ಸಂಸ್ಕೃತ ವಾರ್ತೆ ನಡೀತಿರ್ತದೆ, ಹಾಗೆ ವಾರ್ತೆಗಳು.
ಹ್ಞೂ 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 ಅಂದರೆ 6:55ಕ್ಕೆ ಎದ್ದೇಳ್ತೀರಾ?
ಹೌದು.
ಹ್ಞೂ ಹ್ಞೂ
ಹಾಗೂ ಇಂಗ್ಲೀಷ್ ವಾರ್ತೆ ಮಲಗುವಾಗ ರಾತ್ರಿ.
ಹ್ಞೂ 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 11 ಗಂಟೆ. ಹೇಗೆ ಸಮಯವನ್ನು ಹೊಂದಿಸ್ಕೊಳ್ತೀರಿ? ಇದಕ್ಕಿಂತ ಮುಂಚೆ ಈಗ ಯಾವೆಲ್ಲ ಸಬ್ಜೆಕ್ಟ್ಗಳಿತ್ತು, ಆ ಸಬ್ಜೆಕ್ಟ್ಗಳಲ್ಲಿ ಎಷ್ಟೆಷ್ಟು ಅಂಕಗಳನ್ನು ಪಡೆದಿದ್ದೀರಿ? 6 ಸಬ್ಜೆಕ್ಟ್ಸ್. ಹ್ಞೂ
ಯಾವಾಗಲೂ 1 ಮಾರ್ಕ್ ಅಥವಾ 2 ಮಾರ್ಕ್ ಕಮ್ಮಿ ಆಗ್ತಿತ್ತು.
ಹ್ಞೂ
ಆದರೆ ಫುಲ್ ತೆಗಿಬೇಕಂತ ಆಸೆ ಇತ್ತು.
ತೆಗ್ದಿದ್ದೀರಲ್ಲ 624.
ಹೌದು ಮ್ಯಾಮ್, ಆದರೆ ಅದೇ 1 ಮಾರ್ಕ್ ಅಥವಾ 2 ಮಾರ್ಕ್ ಹೋಗ್ತಾಯಿತ್ತು.
ಯಾವುದರಲ್ಲಿ ಕಡಿಮೆ ಆಯಿತು?
1 ಮಾರ್ಕ್ ವಿಜ್ಞಾನದಲ್ಲಿ ಕನ್ನಡದಲ್ಲಿ 125ಕ್ಕೆ 125, ಇಂಗ್ಲೀಷ್ನಲ್ಲಿ 100, ಹಿಂದಿಯಲ್ಲಿ 100, ಗಣಿತದಲ್ಲಿ 100 ಹಾಗೂ ವಿಜ್ಞಾನದಲ್ಲಿ 99,
ಈಗ ಪೂರ ಹೇಳಿ ನೋಡೋಣ. ಹ್ಞೂ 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 100ಕ್ಕೆ 99. ಹ್ಞೂ
ಸಮಾಜ ವಿಜ್ಞಾನದಲ್ಲಿ 100.
ಹ್ಞೂ ತುಂಬ ಕಷ್ಟ ಇದೆ ಅಲ್ವಾ ಓದೋದು, ಕಾನ್ಸಂಟ್ರೇಷನ್ ಮಾಡೋದು ತುಂಬ ಕಷ್ಟ ಇರುತ್ತೆ. ನಿಮ್ಮ ಸ್ಥಾನದಲ್ಲಿ ಕೂತು ಈಗ ಕೇಳುಗರು ಕೂಡ
ಹೌದು
ಅಂದ್ಕೊಂಡಿರಬಹುದು, ಇಂದಿನ ಕಾಲದಲ್ಲಿ ನಾವು ಭಾಷಿತಾಳ ಸ್ಥಾನದಲ್ಲಿ ಕೂತು ಯೋಚನೆ ಮಾಡಿದ್ರೆ ತುಂಬ ಕಷ್ಟ ಇದೆ ಅಂತ.
ಹೌದು
ಹೇಗೆ ನೀವು ಗೆದ್ರಿ? 100ಕ್ಕೆ 100 ಅಂಕಗಳನ್ನು ಪಡ್ತಿದ್ದೀರಿ ಒಂದು ವಿಷಯ ಬಿಟ್ಟು, ಹೇಗೆ ಸಾಧ್ಯ ಆಯಿತು?
ಹೌದು. ಅದೇ ಮೊದಲು ಹೇಳಿದ ರೀತಿ ನಾವು ಸೋಮಾರಿಗಳಾಗಬಾರ್ದು. ಮೊದಲ ದಿನನಿಂದಲೇ ನಮ್ಮ ಏನೆಲ್ಲ ಪ್ರಿಪ್ರೇಷನ್ಸ್ ಇದೆ ಅದು ಶುರು ಆಗಬೇಕು.
ಈಗ ಪೋಷಕರಿಗೆ ಏನು ಅಳು ಗೊತ್ತಾ, ದುಃಖ, ಬೇಸರ, ನಮ್ಮ ಮಕ್ಕಳು ಮೊಬೈಲ್ ಹಾವಳಿಗೆ ಬಲಿಯಾಗಿದ್ದಾರೆ. TV ನೋಡ್ತಾರೆ, ಆ ಗೊಂಬೆಗಳು ಬರುತ್ತೆ ಅಲ್ಲಿ ನೋಡ್ತಾರೆ, ಗೇಮ್ ಆಡ್ತಾರೆ, ಬೇರೆ ಚಟುವಟಿಕೆಗಳತ್ತ ಗಮನ ಇಲ್ಲ ಅಂತ ತುಂಬ ಪೋಷಕರು ಬೇಸರ ಮಾಡ್ಕೊಂಡಿದ್ದಾರೆ ಅವರ ಮಕ್ಕಳ ಬಗ್ಗೆ. ಆದರೆ ನೀವು ವಿಭಿನ್ನವಾಗಿ ಕಾಣ್ತೀರಿ. ಆದರೆ ನಿಮಗೆ ಮೊಬೈಲ್ ಪರಿಚಯ ಇದೆ ಅಲ್ವಾ?
ಹೌದು.
ಹೇಗೆ ಬಳಸ್ತಾ ಇದ್ರಿ ನೀವು ಅದನ್ನು ಹಾಗಾದರೆ?
ಮೊಬೈಲ್ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪಯೋಗಿಸ್ಕೊಂಡ್ರೆ ಅದು ಉತ್ತಮ.
ಏನು ಪಡ್ಕೊಳ್ತಿದ್ರಿ ಅದರಿಂದ?
ಯಾವುದಾದ್ರೊಂದು ಈಗ ನಾವು ಬೇರೆ ಜಿಲ್ಲೆಗಳ ಕ್ವೆಶನ್ ಪೇಪರ್ಸನ್ನೆಲ್ಲ ರೆಫರ್ ಮಾಡಬೇಕಾಗುತ್ತದೆ ಎಕ್ಸಾಮ್ಗೆ ಪ್ರಿಪೇರ್ ಆಗುವಾಗ, ಅದಕ್ಕೆ ಮೊಬೈಲ್ ಬಳಸ್ಬೋದು.
ಹ್ಞೂ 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 ಹ್ಞೂ
ಹಾಗೆ ಕೆಲವೊಂದು ಕ್ವೆಶನ್ಸ್ಗಳಿಗೆ ಆನ್ಸರ್ ಸಿಗದಿದ್ದರೆ ನಿಮ್ಮ ಟೀಚರ್ಸ್ ಜೊತೆನೇ ನೀವು ಫೋನ್ ಮೂಲಕ ಕಾಂಟ್ಯಾಕ್ಟಲ್ಲಿರ್ಬೋದು, ಇಲ್ಲ ನೀವು ಸರ್ಚ್ ಮಾಡ್ಬೋದು ಗೂಗಲಲ್ಲಿ ಯಾವ ರೀತಿಯ ಕ್ವೆಶನ್ಸ್ಗಳಿರ್ತದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಆ ರೀತಿ ಫೋನ್ ಏನಿದೆ ಅದನ್ನು ಸದುಪಯೋಗ ಮಾಡಬೇಕು,
ಹ್ಞೂ ಸದುಪಯೋಗ ಮಾಡಿಕೊಳ್ಬೇಕು. ಆದರೆ ಒಂದು ವಿಚಾರ ಏನು ಗೊತ್ತಾ, ಈಗ ನಾವು ಯಾವುದಾದ್ರೂ ಶಾಲೆಗಳಿಗೆ ಭೇಟಿ ಕೊಡ್ತೀವಿ, ಯಾವುದೋ ಒಂದು ಸಂಗತಿ ವಿಷಯವಾಗಿ, ಅಲ್ಲಿ ಒಂದು ಕಪ್ಪು ಬೋರ್ಡ್ ಇರುತ್ತೆ. ಆ ಬೋರ್ಡಲ್ಲಿ ಹಳೆಯ ವಿದ್ಯಾರ್ಥಿಗಳು ಪಡೆದಂತಹ ಅಂಕಗಳ ಜೊತೆ ಹೆಸರಿರುತ್ತೆ.
ಹೌದು.
ಹೆಸರು, ಇಷ್ಟಕ್ಕೆ ಇಷ್ಟು ಅಂಕಗಳನ್ನು ಪಡೆದಿದ್ದಾರೆ ಅಂತ. ಆ ಕಾಲವನ್ನು ನಾವು ಗಮನಿಸಿದಾಗ ಅವ್ರಿಗೆ ಮೊಬೈಲ್ ಇರಲಿಲ್ಲ, ಮತ್ತು TV ಅವಶ್ಯಕತೆ ಅಥವಾ TVಯ ಸೌಲಭ್ಯ ಇರಲಿಲ್ಲ.
ಹೌದು. ಹೌದು.
ಈಗಿನ ಹಾಗೆ ಬಸ್ಸು ಮತ್ತು ರಸ್ತೆ ಆ ವ್ಯವಸ್ಥೆಗಳಿರಲಿಲ್ಲ. ಆದರೆ ಅವರು 625ಕ್ಕೆ 625 ಅಂಕಗಳನ್ನು ಪಡೆದಿದ್ರು ಅನ್ನೋದಾದರೆ ಇವತ್ತಿನ ವಿದ್ಯಾರ್ಥಿಗಳು ಯಾಕೆ ಮೊಬೈಲನ್ನು ಅವಲಂಬಿಸ್ತಾರೆ?
ಆಗಿನ ಕಾಲದಲ್ಲಿ ಪುಸ್ತಕಗಳು, ಅವರು ತುಂಬ ಪುಸ್ತಕಗಳನ್ನು ಓದ್ತಾ ಇದ್ರು.
ಹ್ಞೂ
ಈಗ ಆಗಿನ ಕ್ವೆಶನ್ ಪೇಪರ್ ಪ್ಯಾಟರ್ನ್ ಹಾಗೂ ಈಗಿನ ಕ್ವೆಶನ್ ಪೇಪರ್ ಪ್ಯಾಟರ್ನ್ಗೆ ಸ್ವಲ್ಪ ವ್ಯತ್ಯಾಸವಾಗಿದೆ.
ಹ್ಞೂ
ಮುಂಚೆ ಅವರಿಗೆ ಟೆಕ್ಸ್ಟ್ ಬುಕ್ಕಿಂದ ಕ್ವೆಶನ್ಸ್ ಕೇಳ್ತಾ ಇದ್ರು, ಅವರು ತುಂಬ ಓದ್ತಾ ಇದ್ರು, ಅವರು ತುಂಬ ಪರಿಶ್ರಮ ಪಡ್ತಾ ಇದ್ರು.
ಹ್ಞೂ ಹ್ಞೂ ಹ್ಞೂ
ಈಗ ನಮಗೆ MCQ ಇರ್ತದೆ, ಅದು ಕೂಡ ಟೆಕ್ಸ್ಟ್ ಬುಕ್ಕಿಂದನೇ ಕೇಳ್ತಾರೆ, ಆದರೆ ಕೇಳೋ ರೀತಿ ಬೇರೆ ಇರ್ತದೆ.
ಹ್ಞೂ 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 ಹ್ಞೂ
ಅದಕ್ಕಾಗಿ ನಾವು ಫೋನನ್ನು ಉಪಯೋಗಿಸಿದ್ರೆ ಅದು ಯಾವ ರೀತಿ ಕೇಳ್ಬೋದು ಅಂತ ನಾವು ಅರ್ಥ ಮಾಡ್ಕೊಳ್ಬೋದು.
ಹ್ಞೂ ಹ್ಞೂ ಈಗ ಮೊಬೈಲ್ ತೆಕ್ಕೊಡೋದಕ್ಕೆ ತಂದೆ ತಾಯಿಗೆ ದುಡ್ಡಿರಲ್ಲ, ಕೂಲಿ ಕೆಲಸಕ್ಕೆ ಹೋಗ್ತಾರೆ. ಅಂತಹವರ ಮಕ್ಕಳು ನನಗೆ ಮೊಬೈಲ್ ಬೇಕು ಅಂತ ಅಂದಾಗ ತಂದೆ ತಾಯಿಗಳು ಎಷ್ಟು ಕಷ್ಟಪಡ್ತಾರೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಂಡಿದ್ದೀರಾ?
ಹೌದು.
ಏನು ಅರ್ಥ ಮಾಡ್ಕೊಂಡಿದ್ದೀರಿ? ಯಾಕೆ ಅಂದರೆ ಎಷ್ಟೋ ಮಕ್ಕಳು ಹಠ ಮಾಡ್ತಾರೆ, ತಂದು ಕೊಡಲಿಲ್ಲ ಅಂತ ಅಂದರೆ ಪ್ರಾಣಕ್ಕೆ ಹಾನಿ ಮಾಡ್ಕೊಳ್ತಾರೆ. ನಾವು ನೋಡಿದ್ದೀವಲ್ವ, ಮೊಬೈಲ್ಗೋಸ್ಕರ ಪ್ರಾಣವನ್ನು ಬಿಟ್ಟಿರೋವಂಥದ್ದು, ತಮ್ಮನ್ನು ತಾವು ಇಲ್ಲವಾಗಿಸುವಿಕೆ, ಹಾಗೆಲ್ಲ ಪ್ರಯತ್ನವನ್ನು ಮಾಡ್ತಾರೆ.
ಹೌದು.
ಅದು ಎಷ್ಟು ಸರಿ? ಈಗ ಎರಡು ಪ್ರಶ್ನೆಗಳಿದೆ ನಿಮ್ಮ ಹತ್ರ, ಇದಕ್ಕೇನು ಹೇಳ್ತೀರಿ ನೀವು?
ಮೊಬೈಲ್
ಈಗ ನೀವು ಹೇಳ್ತೀರಿ ಮೊಬೈಲ್ ಇರಬೇಕು, ಕ್ವಶನ್ ಪೇಪರ್ ಪ್ಯಾಟ್ರನ್ ಬೇರೆ ಇರುತ್ತೆ ಅಂತ. ಈಗ ಕೂಲಿಗೆ ಹೋಗುವಂತಹ ತಂದೆ ತಾಯಿಗಳು ಬಡ ಕುಟುಂಬದಲ್ಲಿ ಇರುವಂತಹವರು ಮೊಬೈಲನ್ನು ಕೊಡಿಸೋದಿಕ್ಕೆ ಶಕ್ತಿ ಇರಲ್ಲ. ಅಂತಹ ಮಕ್ಕಳಿಗೆ ನಿಮ್ಮ ಸಲಹೆ ಏನು?
ಅವ್ರು ಏನು ಮಾಡಬೇಕೆಂದ್ರೆ ಹಳೆ ವಿದ್ಯಾರ್ಥಿಗಳಿಂದ ಕ್ವೆಶನ್ ಪೇಪರ್ಸ್ ಅವರು ಕೂಡ ಕಲೆಕ್ಟ್ ಮಾಡಿರ್ತಾರೆ. ಅವರಿಂದ ಕ್ವೆಶನ್ ಪೇಪರ್ಸ್ಗಳನ್ನು ಕಲೆಕ್ಟ್ ಮಾಡ್ಕೊಳ್ಳೋದು, ಪುಸ್ತಕಗಳನ್ನು ಕಲೆಕ್ಟ್ ಮಾಡ್ಕೊಳ್ಳೋದು, ಏನೆಲ್ಲ ಅವರಿಗೆ ಸ್ಟಡಿ ಮೆಟೀರಿಯಲ್ಸ್ ಬೇಕು ಅದನ್ನೆಲ್ಲ ಅವರು ಲೈಬ್ರರಿ ಇದೆ, ಅಲ್ಲಿಂದ ಟೀಚರ್ಸ್ಗಳ ಹತ್ರ ಕೇಳಿದರೆ ಅವರು ಕೂಡ ಹೆಲ್ಪ್ ಮಾಡ್ತಾರೆ. ಹೀಗೆ ಅವರು ಕೂಡ ಓದ್ಬೋದು, ಫೋನ್ ಇಲ್ಲದೆ ಓದ್ಬೋದು, ಓದ್ಬೋದು.
ಓದಬಹುದು, ಮೊಬೈಲ್ ಇಲ್ಲದೆ ಓದಬಹುದು. ಇನ್ನು ಮನರಂಜನೆಗಾಗಿ ಸಮಯವನ್ನು ಮೀಸಲಿಡ್ತೀರಾ ನೀವು?
ಹೌದು.
ಏನು ಮನರಂಜನೆ?
ಮನರಂಜನೆಗಾಗಿ ಶಾಲೆಯಿಂದ ಬಂದ ಮೇಲೆ ನಾವು ಆಟ ಆಡ್ತೀವಿ ಮನೆಯಲ್ಲಿ.
ಹ್ಞೂ ಹ್ಞೂ
ಹಾಗೆ ರಾತ್ರಿ ಒಂದಿಷ್ಟು ದೂರದರ್ಶನ ನೋಡ್ತೀವಿ.
ಹ್ಞೂ
ಹಾಗೆ ಸಂಗೀತ ಅಭ್ಯಾಸ ಮಾಡೋದು.
ಏನು ಕಾರ್ಯಕ್ರಮ ನೋಡ್ತೀರಾ ದೂರದರ್ಶನಲ್ಲಿ?
ಕೆಲವೊಮ್ಮೆ ನ್ಯೂಸ್ ನೋಡ್ತೀವಿ, ಇಲ್ದಿದ್ರೆ ಯಾವುದಾದ್ರೊಂದು ಚಲನಚಿತ್ರ ಅಥವಾ ಯಾವುದಾದ್ರೊಂದು ಸೀರಿಯಲ್.
ಹ್ಞೂ ಹ್ಞೂ ಮನರಂಜನೆ ಬೇಕಾ?
ಹೌದು.
ಹ್ಞೂ ಯಾಕಾಗಿ ಬೇಕು? ಈಗ ನಾನು ಓದಬೇಕು ಅಂತ ಗುರಿ ಇಟ್ಕೊಂಡ ಮೇಲೆ ಕೆಲವು ಮಕ್ಕಳಿಗೆ ಮನರಂಜನೆ ಬೇಡ ಅಂತ ಅನ್ನಿಸಬಹುದು.
ಹೌದು.
ನೀವು ಅತ್ಯುತ್ತಮ ಸಾಧನೆಯನ್ನು ಮಾಡಿದ್ದೀರಿ. ಈ ರೀತಿ ಸಾಧನೆ ಮಾಡಿದವರಿಗೂ ಕೂಡ ನನಗೆ ಮನರಂಜನೆ ಬೇಕು ಅನ್ನೋದಾದರೆ ಮನಸ್ಸಿನ ಸ್ಥಿತಿಗೆ ಯಾವ ಸಮಯದಲ್ಲಿ ಬೇಕಾಗತ್ತೆ?
ಕೆಲವೊಮ್ಮೆ ಓದಿ ಒತ್ತಡ ಇರ್ತದೆ.
ಹ್ಞೂ
ಆ ಸಮಯದಲ್ಲಿ ನಾವು ಮನಸ್ಸನ್ನು ಸ್ಥಿಮಿತಕ್ಕೆ ತರಲು ಮನೋರಂಜನೆ ಬೇಕಾಗ್ತದೆ.
ಹ್ಞೂ ಈಗ ನಮ್ಮ ಮನೇಲಿ TV ಇಲ್ಲ, ಏನು ಮಾಡೋದು?
ಹಾಗೆ
ನನಗೂ ಬೇಸರ ಆಗಿದೆ ಓದಿ ಓದಿ, ನಮ್ಮ ಮನೇಲಿ TV ಇಲ್ಲ, ಏನು ಮಾಡಬಹುದು ನಾನು?
ಟಿವಿಯಲ್ಲಿ TV ಇಲ್ದಿದ್ರೂ ನೀವು ಹೊರಗಡೆ ಹೋಗಿ ಸುತ್ತಾಡ್ಕೊಂಡು ಬರೋದು, ಪ್ರಕೃತಿಯನ್ನು ನೋಡೋದು, ಹಾಗೆ ಮನೆಯಲ್ಲಿದ್ದರೆ ಏನಾದರೂ ಒಂದು ತಂದೆ ತಾಯಿಗೆ ಹೆಲ್ಪ್ ಮಾಡೋದು, ಪುಸ್ತಕಗಳನ್ನು ಓದುವುದು, ಅಥವಾ ನ್ಯೂಸ್ ಪೇಪರಲ್ಲಿ ಏನಾದರೂ ಒಂದು ಇರ್ತದೆ ಅದನ್ನೆಲ್ಲ ಬಿಡಿಸುವುದು, ಚಿತ್ರ ಬಿಡಿಸುವುದು, ಹೂತೋಟ ಮಾಡುವುದು, ಇದೆಲ್ಲ ಮನೋರಂಜನೆ ಆಗ್ತದೆ.
ಹ್ಞೂ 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 ಅದನ್ನು ಕೂಡ ನೀವು ಮಾಡ್ತೀರಾ ಅಲ್ವಾ?
ಹೌದು.
ಇನ್ನು ನೀವು ಇಡೀ ವರ್ಷ ಪೂರ ಓದಲಿಕ್ಕೆ ಅಂತಲೇ ನೀವು ಸಮಯವನ್ನು ಹಾಕಿದ್ರಿ. ಹ್ಞೂ ರಜೆ ಬರುತ್ತೆ ಮಧ್ಯ, ಮತ್ತು ಮಳೆ ಬಂದಾಗ ಕೂಡ ರಜೆ ಕೊಡ್ತಾರೆ.
ಇಡೀ ವರ್ಷ. ಹೌದು.
ಆವಾಗ ನೀವು ಹೇಗೆ ಸದುಪಯೋಗ ಮಾಡ್ಕೊಳ್ತಾ ಇದ್ರಿ?
ರಜೆ ಎಲ್ಲ ಇರುವಾಗ ಅವತ್ತು ರಿವಿಷನ್ ಮಾಡ್ತಿದ್ವಿ.
ಹ್ಞೂ
ಈಗ ಎಷ್ಟು ಪಾಠ ಆಗಿರ್ತದೆ ಅದನ್ನು ಪುನಃ ಒಮ್ಮೆ ಪುನರಾವರ್ತನೆ ಮಾಡುವುದು, ಆ ಬೇಸಿಸಲ್ಲಿ ಯಾವ ರೀತಿಯ ಕ್ವೆಶನ್ಸ್ಗಳು ಬರ್ಬೋದು ಎನ್ನುವುದನ್ನು ಅಭ್ಯಾಸ ಮಾಡುವುದು, ಹಾಗೆ ಅದನ್ನು ಸರಿಯಾಗಿ ಓದ್ಕೊಂಡು ಅದನ್ನು ಪರ್ಫೆಕ್ಟ್ ಮಾಡ್ಕೊಳ್ಳೋದು.
ಹ್ಞೂ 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 ಹ್ಞೂ
ಏಕೆಂದರೆ ನೆಕ್ಸ್ಟ್ ಪಾಠ ಆಗುವಾಗ ಇದು ಈಸಿ ಆಗ್ತದೆ.
ಹ್ಞೂ
ಹಾಗೆ ಅಭ್ಯಾಸ ಮಾಡುವುದು.
ಹ್ಞೂ
ಮತ್ತು ಹೆಚ್ಚು ಅಂಕದ ಪ್ರಶ್ನೆಗಳಿರ್ತದೆ
ಹ್ಞೂ
ಸೋಷಲಲ್ಲಿ ಬರುವಾಗ ಮ್ಯಾಪ್ ಬಿಡಿಸೋದು, ಕನ್ನಡದಲ್ಲಿ ಎಸ್ಸೆ, ಪ್ರಬಂಧ ಅದೆಲ್ಲ ಇರ್ತದೆ, ಲೆಟರ್ ರೈಟಿಂಗ್, ಅದನ್ನೆಲ್ಲ ಮೊದಲಿಂದಲೇ ನಾವು ಅಭ್ಯಾಸ ಮಾಡ್ತಾ ಇರಬೇಕು.
ಹ್ಮ್. ಹ್ಮ್, ಹ್ಮ್. ಹ್ಮ್.
ಹಾಗಾಗಿ ಅದನ್ನೆಲ್ಲ ಮೊದಲಿಂದಲೇ ಅಭ್ಯಾಸ ಮಾಡಿದ್ರೆ ಕೊನೆಗೆ ಯಾವುದೇ ಭಯ ಇರುವುದಿಲ್ಲ.
ಈಗ ಕೆಲವು ಮಕ್ಕಳು ಆರಂಭದಲ್ಲಿ ಓದೋದಿಲ್ಲ, ಕಡೆ ಕಡೆಗೆ ನಾನು ಓದಬೇಕು ಅನ್ನೋ ಆಸೆ, ಆಸಕ್ತಿ ಹುಟ್ಟುಬಿಡುತ್ತೆ. ಹಾಗಾದರೆ ಹೇಗೆ ಸಮಯವನ್ನು ಹೊಂದಿಸ್ಕೊಳ್ಳೋದು? ಅವರಿಗೆ ಶಕ್ತಿ ಇರುತ್ತೆ, ನಾನು ಓದೇ ಓದ್ತೀನಿ ಅಂತ, ಆದರೆ ಸಮಯದ ಅವಕಾಶ ತುಂಬ ಕಡಿಮೆ ಇರುತ್ತೆ.
ಹೌದು.
ಹೇಗೆ ಬಳಸ್ಕೊಳ್ಬೇಕು ಅದನ್ನು?
ಅವ್ರು ಏನು ಮಾಡಬೇಕೆಂದ್ರೆ, ಈಗಾಗಲೇ ಅವರು ಯಾವ ಸಬ್ಜೆಕ್ಟನ್ನು ಚೆನ್ನಾಗಿ ಓದಿದ್ದಾರೆ ಅದನ್ನು ಸ್ವಲ್ಪ ಸ್ವಲ್ಪ ಓದ್ಕೊಳ್ಬೇಕು. ಯಾವುದವರಿಗೆ ಕಷ್ಟವಾಗ್ತದೆ, ಕೆಲವರಿಗೆ ಗಣಿತ ಮತ್ತು ವಿಜ್ಞಾನ ಕಷ್ಟವಾಗ್ತದೆ, ಅವರು ಅದನ್ನು ತುಂಬ ಅಭ್ಯಾಸ ಮಾಡಬೇಕು.
ಓದಬೇಕಾ, ಬರೀಬೇಕಾ, ಹೀಗೆ ಅಷ್ಟು ಪಾಠಗಳಿರುತ್ತೆ. SSLC ಅಂತ ಅಂದರೆ ಒಂದು ಘಟ್ಟ, ಪ್ರತಿಯೊಂದು ಮಕ್ಕಳಿಗೂ ಕೂಡ ಟೆನ್ಷನ್ ಇರುತ್ತೆ.
ಹೌದು.
ತುಂಬ ಚೆನ್ನಾಗಿ ಓದುವಂತಹ, ಓದದೇ ಇರುವಂತಹ ಪ್ರತಿಯೊಬ್ಬರಿಗೂ ಕೂಡ, ಪೋಷಕರಿಗೂ ಸಮೇತ ಭಯ, ಆತಂಕ ಇರುತ್ತೆ.
ಹೌದು.
ಯಾರಿಗೂ ಕೂಡ ನನಗೆ ಭಯ ಇಲ್ಲಪ್ಪ, ನನಗೇನು ಟೆನ್ಷನ್ ಇಲ್ಲಪ್ಪ ಅನ್ನೋ ಒಂದು ಉತ್ತರ ನಾವು ನೋಡಿಯೇ ಇಲ್ಲ. ಹಾಗಾದರೆ ಇರುವ ಅವಧಿಯನ್ನು ಹೇಗೆ ಬಳಸ್ಕೊಳ್ಬೇಕು?
ಇರುವಷ್ಟು ಸಮಯ ಏನವರು ಕಲಿಬೋದು ಅದನ್ನು ಚೆನ್ನಾಗಿ ಕಲ್ತ್ಕೊಳ್ಬೇಕು ಮೊದಲು.
ಹ್ಮ್.
ಅದಾದಮೇಲೆ ಅವ್ರ ಟೀಚರ್ಸ್ಗಳನ್ನ ಕೇಳಬೇಕು, ನಾನು ಏನು ಓದಬೇಕು ಈಗ, ಯಾವ ರೀತಿ ಓದಬೇಕು ಅಂತ ಕೇಳ್ಕೊಳ್ಬೇಕು ಅವರು.
ಹ್ಮ್. ಹ್ಮ್, ಹ್ಮ್.
ಹಾಗೆಯೇ ನಾನು ಹೇಳ್ದಾಗೆ ಹೆಚ್ಚಿನ ಅಂಕಗಳ ಪ್ರಶ್ನೆ, ಅದನ್ನು ತುಂಬ ಅವರು ಪುನರಾವರ್ತನೆ ಮಾಡಬೇಕು.
ಹ್ಮ್. ಹ್ಮ್.
ಎಕ್ಸಾಮಲ್ಲಿ ನಾನು ಸಮಯವನ್ನು ಹೇಗೆ ಪರಿಪಾಲಿಸಬೇಕು ಎಂಬುದನ್ನು ಈಗಿಂದಲೇ ಅವರು ನಿರ್ಧರಿಸಬೇಕು.
ಹ್ಮ್.
ಅಲ್ಲಿ ಹೋದ್ಮೇಲೆ ಅವರು ನಿರ್ಧರಿಸಿದರೆ ಪುನಃ ಟೆನ್ಷನ್ ಆಗ್ತದೆ.
ಹ್ಮ್, ಹ್ಮ್.
ಹಾಗೆ ದಿನಕ್ಕೆ ಒಂದು ಕ್ವೆಶ್ಚನ್ ಪೇಪರನ್ನು ಇಟ್ಕೊಂಡು ಬಿಡಿಸೋದು, ಅದೆಲ್ಲ ಮಾಡ್ತಿದ್ರೆ ಅವರಿಗೆ ಅಭ್ಯಾಸ ಆಗ್ತದೆ ಎಕ್ಸಾಮ್ ಹೇಗೆ ಎದುರಿಸ್ಬೋದು ಅಂತ.
ಹ್ಮ್. ಹ್ಮ್. ಈಗ ನಿಮ್ಮ ಮನೆಯಲ್ಲಿ ಅಜ್ಜಿ ತಾತ ಇದ್ದಾರೆ, ಅಪ್ಪ ಅಮ್ಮ ಹೊರಗಡೆ ಹೋಗ್ತಾ ಇದ್ರು, ಉದ್ಯೋಗಕ್ಕೆ ಹೋಗ್ತಾ ಇದ್ರು.
ಹೌದು. ಹೌದು.
ಈಗ ಕೆಲವು ಮನೆಗಳಲ್ಲಿ ಅಪ್ಪ ಅಮ್ಮ ಮಕ್ಕಳನ್ನ ಬಿಟ್ಟು ಉದ್ಯೋಗಕ್ಕೆ ಹೋಗ್ತಾರೆ, ಒಬ್ಬರೇ ಇರ್ತಾರೆ. ಆಗ ಅವರು ನೂರೆಂಟು ಯೋಚನೆಗಳನ್ನು ಮಾಡ್ತಾರೆ.
ಹೌದು.
ಇರುವಂತಹ ಅವಧಿಯನ್ನು ಹೇಗೆ ನಾನು ಸದುಪಯೋಗ ಮಾಡ್ಕೊಳ್ಬೇಕು ಅನ್ನೋದು ಅವರಿಗೆ ಶೂನ್ಯ ಕಾಡ್ತಾ ಇರುತ್ತೆ.
ಹೌದು.
ಹತ್ರ ಬಂತು ಪರೀಕ್ಷೆ, ನಾನು ಏನು ಬರೀಬೇಕು, ಹೇಗೆ ಬರೀಬೇಕು, ಹೇಗೆ ತಯಾರಿ ನಡೆಸಬೇಕು ಅಂತ. ಅಂತಹ ಏಕಾಂಗಿತನ ಕಾಡುವಂತಹ ವಿದ್ಯಾರ್ಥಿಗಳಿಗೆ ನಿಮ್ಮ ಸಲಹೆ ಏನು? ಒಂದು ಇಡೀ ಮನೆಯಲ್ಲಿ ಒಬ್ಬರೇ ಇರ್ತಾರೆ, ಅವರಿಗೆ ನಾನು ಏನು ಮಾಡಬೇಕು ಅಂತ ಗೊತ್ತಾಗಲ್ಲ.
ಹೌದು.
ನಿಮ್ಮ ಕಿವಿ ಮಾತು ಏನು?
ಮೊದಲಿಂದಲೂ ಟೀಚರ್ಸ್ ಪಾಠ ಮಾಡುವಾಗ ಇಂಪಾರ್ಟೆಂಟ್ ಕ್ವೆಶನ್ಸ್ಗಳನ್ನು ಕೊಟ್ಟಿರ್ತಾರೆ.
ಹ್ಮ್.
ಅವರು ತುಂಬ ಪರೀಕ್ಷೆಗಳನ್ನು ಬರೆದಿರ್ತಾರೆ, ಪೂರ್ವ ಸಿದ್ಧತಾ ಪರೀಕ್ಷೆ ಬರೆದಿರ್ತಾರೆ, ಮೊದಲಿಂದಲೂ 4 ಘಟ್ಟದ ಪರೀಕ್ಷೆಯನ್ನು ಬರೆದಿರ್ತಾರೆ.
ಹ್ಮ್. ಹ್ಮ್.
ಆ ಪ್ರಶ್ನೆ ಪತ್ರಿಕೆಗಳನ್ನು ಇಟ್ಕೊಂಡು ಅವರು ಓದಲಿಕ್ಕೆ ಪ್ರಯತ್ನ ಪಡಬೇಕು.
ಹ್ಮ್.
ಏಕೆಂದರೆ ಈಗ ಸಮಯ ಕಡಿಮೆ ಇದೆ, ಎಲ್ಲ ಓದಲಿಕ್ಕೆ ಸಾಧ್ಯವಾಗೋದಿಲ್ಲ. ಹಾಗಾಗಿ ಇಷ್ಟನ್ನು ಓದಿದ್ರೆ ಅಷ್ಟರಲ್ಲಿ ಅವರು ಪರ್ಫೆಕ್ಟ್ ಆಗ್ತಾರೆ. ಅದಾದಮೇಲೆ ಅವರಿಗೆ ಸಮಯ ಇದ್ದರೆ ಅವರು ಟೆಕ್ಸ್ಟ್ ಬುಕ್ ಓದುವುದು, ಹಾಗೆ ಈ ಬೇರೆ ಕ್ವೆಶನ್ ಪೇಪರ್ಸ್ಗಳನ್ನು ನೋಡುವುದು, ನೋಟ್ಸನ್ನು ಓದುವುದು, ಅದನ್ನು ಮಾಡ್ಬೋದು.
ಈಗ ಭಾಷೆ, ನೀವು ಮನೆಯಲ್ಲಿ ಯಾವ ಭಾಷೆ ಮಾತನಾಡೋದು?
ನಾವು ಮನೆಯಲ್ಲಿ ಕೊಡವ ಭಾಷೆ ಮಾತಾಡ್ತೀವಿ.
ಕೊಡವ ಭಾಷೆ. ನೀವು ಅಭ್ಯಾಸ ಮಾಡ್ತಾ ಇರೋದು?
ಇಂಗ್ಲಿಷ್.
ಇಂಗ್ಲೀಷು. ಹೇಗೆ ನೀವು ಅರ್ಥ ಮಾಡ್ಕೊಳ್ತೀರಿ?
ಓದುವಾಗ ಅದನ್ನು ನಮ್ಮ ಭಾಷೆಗೆ ನಾವು ಪರಿವರ್ತಿಸ್ಕೊಳ್ಬೇಕು.
ಮಾತೃಭಾಷೆಗೆ.
ಹೌದು, ನಾವು ಅದನ್ನು ಮೊದಲು ಓದಿ ಅನಂತರ ನಮಗೆ ನಾವೇ ಅದನ್ನು ಹೇಳ್ಕೊಡ್ಬೇಕು. ಆಗ ಅದು ಇನ್ನೂ ಮನದಟ್ಟಾಗ್ತದೆ.
ನಮ್ಮ ಮನಸ್ಸಿಗೆ ನಾವು ಹೇಳ್ಕೊಡ್ಬೇಕು ಅಂತನಾ?
ಇಲ್ಲಾಂದ್ರೆ ಬೇರೆ ಅವರಿಗೆ ಹೇಳೋದು, ಯಾರಿಗೆ ಕಷ್ಟ ಆಗ್ತಿರ್ತದೆ ಅವರಿಗೆ ಅರ್ಥ ಮಾಡಿಕೊಡೋದು.
ಟ್ರಾನ್ಸ್ಲೇಷನ್ ಮಾಡ್ಕೊಂಡೇ ಓದಬೇಕು.
ಟ್ರಾನ್ಸ್ಲೇಷನ್ ಆಗಂತಲ್ಲ, ನಾವು ಓದಿರ್ತೀವಿ, ಅದು ನಮಗೆ ಅರ್ಥ ಆಗಿರ್ತದೆ, ಅದನ್ನು ನಾವು ನಮ್ಮ ಭಾಷೆಯಲ್ಲಿ ಅವರಿಗೆ ಹೇಳ್ಕೊಡೋದು. ನಾವು ಹೇಗೆ ಅವರಿಗೆ ಎಕ್ಸ್ಪ್ಲೈನ್ ಮಾಡ್ತೀವಿ.
ಹಾಗಾದ್ರೆ ಇನ್ನು ಮಾತೃಭಾಷೆಯಲ್ಲೇನೆ ನಾನು ಓದ್ತೀನಿ ಅನ್ನೋದಾದ್ರೆ ಅವ್ರಿಗೆ ಬಹಳ ಸುಲಭ ಇರುತ್ತೆ ಅಲ್ವಾ?
ಹೌದು ಮ್ಯಾಮ್, ಸುಲಭ ಇರ್ತದೆ. ಮತ್ತು ಕೀ ಪಾಯಿಂಟ್ಸನ್ನು ಅವರು ನೋಟ್ ಮಾಡ್ಕೊಳ್ಬೇಕು. ಏಕೆಂದರೆ ಎಕ್ಸಾಮಲ್ಲಿ ಅವರು ಬರೆಯುವಾಗ ಕೀ ಪಾಯಿಂಟ್ಸನ್ನು ಬರೆದ್ರೆ ಅವರಿಗೆ ಮಾರ್ಕ್ಸ್ ಈಸಿಲಿ ಬರ್ತದೆ.
100ಕ್ಕೆ 100 ಅಂಕಗಳನ್ನು ಪಡೆದಿರುವಂತಹ ಪ್ರತಿಭಾವಂತ ವಿದ್ಯಾರ್ಥಿನಿ ನೀವು. ಪರೀಕ್ಷೆಯ ದಿನ ಹೇಗೆ ಸಿದ್ಧತೆ ಇರಬೇಕು ಮನಸ್ಸು?
ಹೌದು. ಪರೀಕ್ಷೆಯ ದಿನ
ಪರೀಕ್ಷೆಯ ಹಿಂದಿನ ದಿನ, ಪರೀಕ್ಷೆಯ ದಿನ, ಪರೀಕ್ಷೆಯ ನಂತರ ಹೇಗಿರಬೇಕು ಅಂತ ಹೇಳ್ತೀರಿ?
ಪರೀಕ್ಷೆಯ ಹಿಂದಿನ ದಿನ ಒಮ್ಮೆ ಎಲ್ಲವನ್ನು ನೋಡ್ಕೊಳ್ಬೇಕು, ಒಂದು ಲಾಸ್ಟ್ ರಿವಿಷನ್ ಮಾಡ್ಕೊಳ್ಬೇಕು.
ಇಡೀ ರಾತ್ರಿ ಓದಿದ್ರೆ ಏನಾಗುತ್ತೆ?
ಇಡೀ ರಾತ್ರಿ ಓದಬಾರ್ದು, ಏಕೆಂದರೆ ಟೆನ್ಷನ್ ಆಗ್ತದೆ ನೆಕ್ಸ್ಟ್ ಡೇ ಎಕ್ಸಾಮ್. SSLC ಮತ್ತು PUC ಅಂದರೆ ಅವರಿಗೆ ಒಂದು ಡಿಫ್ರೆಂಟ್ ಜಾಗನೇ ಇರ್ತದೆ, ಎಕ್ಸಾಮ್ ಸೆಂಟರೇ ಬೇರೆ ಇರ್ತದೆ, ಅವ್ರ ಶಾಲೆ ಇರೋದಿಲ್ಲ. ಹಾಗಾಗಿ ಅಲ್ಲಿಯ ಟೆನ್ಷನ್ ಅವ್ರಿಗೆ ಇರ್ತದೆ. ಹಾಗಾಗಿ ಒಂದಿನ ಮುಂಚೆ ಇಡೀ ರಾತ್ರಿ ಓದೋ ಬದಲು ಎಷ್ಟು ಸಮಯ ಇರ್ತದೆ ಅದಕ್ಕಿಂತ ಮುಂಚೆ ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ಒಂದಿನ ಮುಂಚೆ ಒಮ್ಮೆ ನೋಡ್ಕೊಳ್ಳೋದು, ಯಾವ ಪ್ರಶ್ನೆ ಬರ್ಬೋದು ಅಂತ ಅವರು ಅದನ್ನು ಸ್ವಲ್ಪ ಜಾಸ್ತಿ ಓದ್ಕೊಳ್ಬೋದು. ಕೆಲವೊಂದು ಸಬ್ಜೆಕ್ಟ್ಗಳಲ್ಲಿ ಇದೇ ಪ್ರಶ್ನೆ ಬರ್ತದೆ ಅಂತ ಇರ್ತದೆ, ಅದನ್ನು ಪುನಃ ನೋಡ್ಕೊಳ್ಳೋದು, ಹಾಗೆ ಮಾಡಬೇಕು. ಪರೀಕ್ಷೆಗೆ ಹೋಗುವಾಗ ಅವರಿವರು ಹೇಳ್ತಾ ಇರ್ತಾರೆ ಇದು ಇಂಪಾರ್ಟೆಂಟ್ ಅದು ಇಂಪಾರ್ಟೆಂಟ್ ಅಂತ, ಆದರೆ ಅವರು ಏನು ಓದಿರ್ತಾರೆ ಅದನ್ನೇ ಅವರು ಮನಸ್ಸಿನಲ್ಲಿ ಇಟ್ಕೊಳ್ಬೇಕು. ಹೌದು,
ಬೇರೆಯವರು ಹೇಳೋದಕ್ಕಿಂತ ನಾನೇನು ಓದಿದ್ದೀನಿ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ಇದ್ದೀರಾ. ಮಕ್ಕಳೇ, ಇಷ್ಟು ಹೊತ್ತು ನಮ್ಮ ಸ್ಟುಡಿಯೋಗೆ ಬಂದು ಭಾಷಿತ ವಿದ್ಯಾರ್ಥಿನಿ ಕಳೆದ ಬಾರಿ SSLC ಪರೀಕ್ಷೆಯಲ್ಲಿ ಕೊಡಗು ಜಿಲ್ಲೆಗೆ ಪ್ರಥಮ, ಕರ್ನಾಟಕ ರಾಜ್ಯಕ್ಕೆ ದ್ವಿತೀಯ ಸ್ಥಾನವನ್ನು ಅಲಂಕರಿಸಿದಂತಹ ಪ್ರತಿಭಾವಂತ ವಿದ್ಯಾರ್ಥಿನಿ ಭಾಷಿತಾ ಅವರ ಮಾತುಗಳನ್ನು ನೀವು ಕೇಳಿದ್ರಿ.
ನೀವು ಕೂಡ ಕಲಿಯೋದಿದೆ, ಸಾಕಷ್ಟು ಸಲಹೆಯನ್ನ ಕೊಟ್ಟಿದ್ದಾಳೆ ನಿಮ್ಮ ಸ್ನೇಹಿತೆ. ಪೋಷಕರಿಗೂ ಕೂಡ ಸಲಹೆಯನ್ನ ಕೊಟ್ಟಿದ್ದಾಳೆ ಭಾಷಿತಾ. ನಿಮ್ಮ ಆಸೆ ಕನಸುಗಳು ಎಲ್ಲವೂ ಕೂಡ ಈಡೇರಲಿ. IAS ಮಾಡಬೇಕು ಅನ್ನುವಂತಹ ಒಂದು ಕನಸನ್ನು ಇಟ್ಕೊಂಡಿದ್ದೀರಿ, ಆ ಕನಸು ಈಡೇರಲಿ. ಸೆಕೆಂಡ್ PUCಗೆ ಈಗಾಗಲೇ ನೀವು ತಯಾರಿಯನ್ನು ನಡೆಸಿದ್ದೀರಿ ಅಂತ ಆರಂಭದಲ್ಲಿ ಹೇಳಿದ್ರಿ.
ಹೌದು.
ಸೆಕೆಂಡ್ PUCನಲ್ಲೂ ಕೂಡ ನೀವು ಒಳ್ಳೆಯ ಅಂಕಗಳನ್ನು ಪಡೆದು ನಮ್ಮ ಕೊಡಗು ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ ಕೀರ್ತಿಯನ್ನು ತರ್ತೀರಿ ಅಂತ ಹೇಳ್ತಾ ಇವತ್ತಿನ ಸ್ಫೂರ್ತಿ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಮಡಿಕೇರಿ ಆಕಾಶವಾಣಿಗೆ ಬಂದು ನಿಮಗೇನು ಅನ್ನಿಸ್ತು?
ಇಲ್ಲಿಯ ವಾತಾವರಣ ಮೊದಲಿಗೆ ತುಂಬ ಇಷ್ಟ ಆಯಿತು.
ಹ್ಞೂ
ಇಲ್ಲಿ ಇರುವವರೆಲ್ಲ ತುಂಬ ಖುಷಿಯಿಂದ ಮಾತಾಡ್ತಾರೆ, ಖುಷಿಯಿಂದ ಬೆರೀತಾರೆ ನಮ್ಮ ಜೊತೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಇದೇ ಮೊದಲ ಬಾರಿ ನಾನು ಯಾವುದೋ ಒಂದು ರೇಡಿಯೋ ಸ್ಟೇಷನ್ಗೆ ಬಂದಿದ್ದು.
ಹ್ಞೂ ಹ್ಞೂ ಹ್ಞೂ
ಮೊದಲಿಗೆ ಬರುವಾಗ ಸ್ವಲ್ಪ ಟೆನ್ಷನ್ ಇತ್ತು, ಹೇಗೆ ಆಗ್ತದೆ ಅಂತ.
ಹ್ಞೂ ಹ್ಞೂ
ಆದರೆ ಹೋಗುವಾಗ ತುಂಬ ಖುಷಿ ಅನಿಸ್ತಾ ಇದೆ.
ಹ್ಞೂ ಹ್ಞೂ ಧನ್ಯವಾದಗಳು ನಿಮಗೆ.
ಧನ್ಯವಾದಗಳು.
ಸ್ಫೂರ್ತಿ ಪ್ರತಿಭೆಗಳ ಅನಾವರಣ.
ಚಿಣ್ಣರಲೋಕ ಪ್ರಸಾರವಾಯಿತು.
ಭಾಗವಹಿಸಿದ್ದವರು ಪೊನ್ನಂಪೇಟೆಯ ಕೋಟೂರು ಗ್ರಾಮದ ಪ್ರತಿಭಾವಂತ ವಿದ್ಯಾರ್ಥಿನಿ ಕಾಟಿಮಾಡ ಭಾಷಿತಾ KD.
ಪ್ರಸ್ತುತಿ M Shakuntala. ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.